ದೇವ್ರ ಪೂಜೆಗೆ ಅಂತ ಕಾಯಿ ತಗೊಂಡೋದ್ರೆ ಕೊಳತ್ ಕಾಯಿ ಕೊಟ್ಟಿದ್ಯಲ್ಲಯ್ಯ.
ಆ ಕಾಯಿನ ನಾನೇ ಕೊಟ್ಟೆ ಅಂತ ಏನಮ್ಮ ಸಾಕ್ಷಿ?
ಆ ದೇವ್ರೇ ಸಾಕ್ಷಿ.
ಹಂಗ ಆ ದೇವ್ರನ್ನೇ ಕರ್ಕೊಂಡ್ ಬಾ, ಆಗ ಒಳ್ಳೆ ಕಾಯಿ ಕೊಡ್ತೀನಿ.
ಗ್ರಾಹಕರಿಗೆ ಮುಖ್ಯವಾಗಿ ಆರು ಹಕ್ಕುಗಳಿವೆ. ರೈಟ್ ಟು ಸೇಫ್ಟಿ, ಸುರಕ್ಷತೆಯ ಹಕ್ಕು. ನಾವು ಬಳಸುವ ಸರಕು ಅಥವಾ ಸೇವೆ ಬಳಸಲು ಸುರಕ್ಷಿತವಾಗಿರಬೇಕು. ರೈಟ್ ಟು ಬಿ ಇನ್ಫಾರ್ಮ್ಡ್, ಮಾಹಿತಿಯ ಹಕ್ಕು. ಸರಕು ಸೇವೆಯ ಬಗ್ಗೆ, ಅದರ ಶುದ್ಧತೆ, ಪ್ರಮಾಣ, ಪರಿಣಾಮ ಅದರ ಬಗ್ಗೆ ಮಾಹಿತಿ ಪಡೆಯುವ ಹಕ್ಕು. ರೈಟ್ ಟು ಚೂಸ್, ಆಯ್ಕೆಯ ಹಕ್ಕು. ಸ್ಪರ್ಧಾತ್ಮಕ ಬೆಲೆಗಳಲ್ಲಿ ಸರಕು ಸೇವೆಗಳನ್ನು ಪಡೆಯುವ ಹಕ್ಕು. ರೈಟ್ ಟು ಬಿ ಹರ್ಡ್, ಕೇಳಲ್ಪಡುವ ಹಕ್ಕು. ಸರಕು ಸೇವೆಯಲ್ಲಿ ದೋಷ ಅಥವಾ ಕೊರತೆ ಇದ್ದರೆ ಅದರ ಬಗ್ಗೆ ಪ್ರಶ್ನಿಸುವ ಹಕ್ಕು. ರೈಟ್ ಟು ಸೀಕ್ ರಿಡ್ರೆಸಲ್, ಪರಿಹಾರ ಕೋರುವ ಹಕ್ಕು. ದೋಷ ಅಥವಾ ಕೊರತೆ ಇದ್ದರೆ ಅದರ ಬಗ್ಗೆ ಪರಿಹಾರ ಹುಡುಕುವ ಫೋರಂ ಅಥವಾ ಹುಡುಕುವ ಹಕ್ಕು. ರೈಟ್ ಟು ಕನ್ಸ್ಯೂಮರ್ ಅವೇರ್ನೆಸ್, ಗ್ರಾಹಕರ ಜಾಗೃತಿಯ ಹಕ್ಕು, ನಮ್ಮ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳುವ ಹಕ್ಕು. ಇವೆಲ್ಲವೂ ಒಬ್ಬ ಗ್ರಾಹಕನಿಗೆ ಇರುವ ಹಕ್ಕುಗಳಾಗಿರುತ್ತದೆ.